ಯಾನೆನ್ ತುಲೆತ್ತೆ ಸುಲತ ಕೊಂಜಿ ಸೋಕುದ ಪದ್ಯ ಪನ್ಪೆ. ಸುಲತನ ಸುಲತನ ಮೋನೆ ತುಲೆ ಎಂಚ ಆಪುಂಡು ಅಂತಲೇ. ಸುಲತ ಕೊಂಜಿ ಸುಲತ ಪಂತಿನ ಪದ್ಯ. ತಂಗಿಯೇ ತಂಗಿಯೇ ಇದೆಲಿ ಪೋಚಿ ನನ್ನ ಮುದ್ದು ತಂಗಿಯೇ, ಅಕ್ಕನ ಬೆನ್ನಿನ ಕೂಸುಮರಿ ಬೊಂಬೆಯೇ, ಮನ್ನಿಸು. ತೂಲೆ ಮಕ್ಕರ ಮೇರಂಜಿ ಮೋಕೆಡ್ ಪದ್ಯ ಅನ್ಪಂಡು ತಂಗಿ. ಐಕ್ ಮಕ್ಕರ ಅನ್ಪುಂತುಲೆ ಆಸೋಗದ ಪದ್ಯ ಪಂಡೆ, ತಂಗಿ ತಂಗಿ ನನ್ನ ಮುದ್ದು ತಂಗಿಯೇನು. ಅಂಚೆ ಮಕ್ಕರ ಅನ್ಪಲ ಓಡೆ. ಅವು ನಾಲಿ ಹತ್ತು ಮರದೆ ಇನ್ನು ನಾಲಿ ಇದೆ ಇದೆ ಇದೆ. ಹಾ, ಅದೇ ಚೂರ್ದಿತ್ತ ಅದೇ ಟಚ್ ಆನ ನಿಕ್ಕ ಪದ್ಯ ಹತ್ತು ಪದ್ಯ.
ಮುದ್ದು ಮಗಲಿನಿ.
ಆ ಮುದ್ದು ಮಗ ಮುದ್ದು ಮಗಲಿನಿ ಮುದ್ದಾದ ಹರಗಿನಿ ಒಲಿದು ಬಂದೇನೆ. ಯಾನ ವಿಂದ್ಯಾಗ ಪದ್ಯ ಅನ್ಪಣೆ, ವಿಂದ್ಯಾನ ಮದಿಮೆದಾನಿ ಗೊತ್ತಾನ. ಮುದ್ದು ಮಗಲಿನಿ ಮುದ್ದಾದ ಹರಗಿನಿ ಒಲಿದು ಬಂದೇನಿ. <laughs> ನೆರ್ಜಿನ ದಾಲ ಅನ್ಪಾರ್ ತರೆಟುಲ್ವಾರು ಅದ. ಸುಲತ ತುಲ ಮಗಕ್ ಪಾಪ ನೆರ್ಪುನೇ ಇಜ್ಜಲ್ಲ ಅದ. ಮಗ ಮಗ ಏ.
ಕಮೆಂಟ್ ಅನ್ಪು ನಿನ್ನ ಅಪ್ಪಿ.
ಮಗೆ ತುಯ್ಯರ ಪೋಣದ ಯಾವ ಅದ ಕಾಲೇಜು ಪ್ಯಾರನಗನೆ ಒಂಜಿ ಪಾತೆರಾಗ ಅಪ್ಪೆ ಮನಿ ಪಂದಿಲ್ಲೋಡದ.
ಆತ್ ಮರ್ಯಾದೆ.
ಹಾ?
ಅಪ್ಪೆ ಪಂಡ ಕಾರನ್ ಬಟ್ಟಲ್ ತಿದ್ದು ನೀರು ಬರ್ಪೆ.
ಐದು ಮಗ ಲಾವಲಿ ಅತ. ಅದ ಆಯನ ಪಾತೆರಗೆ ನೆರಡೆಗೆ ಅದು ಅಪ್ಪೆ ಮನಿ ಪಂದಿಲ್ಲ ಇತ್ತೇನೆ ಬೊಕ್ಕೆಂಚ ಮಲ್ಯಾನಗ ದೇವರ ಗುರಿಯ ಗೊತ್ತು.
ಗೊತ್ತಿದ್ದೇನೆ ಓದ್ ಬೋಡೆ ಒಂದು ಫೋನ್ ಬೋಡೆ ಫೋನ್ ನಾನು ಮತ್ತೆ ಇಲ್ಲ ಇದಾದು ಉಲೈ ಬಿಟ್ಪ ಗಿಡಪ್ಪ.
ಅತ್ತು ಆಲ್ ಗಿಡಪ್ಪನ ಹತ್ತು ಮಾರೇ ಆಯನ ಗಿಡಪ್ಪೆ ಅಪ್ಪೇನು.
ಗಿಡಪ್ಪಿ.
ಹ?
ಯಾಳೆಚ್ಚಿನ ಗಿಡಪ್ಪನ.
ಆತ ಅತ್ತ ನಿಜ ಅದೊಂಜಿ ತುಯ್ಯರ ಪೋಂಡೊಂಜಿ ವಿಚಿತ್ರ ಆಪುಜ ಅಂಜಿ ಜೀವನ. ಈ ಕಟ್ಟದನ ಇಲ್ಲು ಆ ಈ ಏತ ಬಂಗ ಬತ್ತದು ಪನ್ಪುನಂಜಿ ಏತ ಬಂಗ ಬತ್ತದು ಸಾಲ ಮೂಲ ಮಂತದು ಕರಿಮನಿ ಮಾರ್ದು ಇಲ್ಲು ಕಟ್ನಾಗ ಪೂರ ಬಂಗಾರನ ಕರಿಮನಿ ದಿಂಚ ಮಾರಿಯ ಆ ಮಾರ್ದು ಕಟ್ನ ಇಲ್ಲು ಎಲ್ಲ ನಿನ್ನ ಮಗೆ ಒಂಜಿ ಪೊನ್ನನ್ ಮದಿಮೆ ಆಯ್ನ ಅತ್ತ ಎಂಚನ ಲವ್ ಮ್ಯಾರೇಜ್ ಎಂಚನ ನಂಜಿ ಆಯೆ ಮದಿಮೆ ಅದು ಬತ್ತಿ ಆಯ್ತು ఒక ಬತ್ತನಾಲೆ ಆಡಳ್ತ ಮನ್ಪಲ.
ಬೊಕ್ಕ
ಹಾ, ಅವು ಮಾತೇನೆಲ್ಲ ಅಂಚನೆ ಪೋಯಿನ ಕಂಚ ಮನ್ಪೇರು ಆಂಡಲ ಬೊಕ್ಕ ನಿಕ್ಕೈಟು ಒಂಜಿ ಇಂದು ಉಪ್ಪುಂಡು ಅಕ್ಕಂದು ಇಪ್ಪುಂಡ ನಿಕ್ಕ ಪಾತೆರ್ರ ಇಜ್ಜದ.
ಅಲ್ಲ ನಿನ್ನ ಅಪ್ಪ ನಿನ್ನ ಮಾವಿನಿಲ್ಲ ಅವು ನಿನ್ನಿಲ್ಲ ತಾ ನಿನ್ನಿಲ್ಲ ಅಂತ ಅಂದಿದ್ದೀರ.
ಏರು?
ಆಯ್ತಾ ಅಲ್ಲ.
ಆತ ಎಲ್ಲಿ ಏರ್ನಾನೆ ಆವಡು ಮಗ ನನ್ನ ಮರ್ಮಲ್ ಒಂಜಿ ಎಲ್ಲು ಬಂದ.
ಅವರೇ ಒಂಜೆ.
ಆಂಡಲ ಆಯ್ತು, ಆಡಳ್ತ ಎಂಚ ಬರ್ಪುಂಡು ಬೊಕ್ಕ ಇನಿಕ್ಕೆ ಜನಾಗ.
ಅಪ್ಪೆ ಕಟ್ಟಿ.
ಹಾ.
ಇತ್ತಲ್ಲ ಅಂದಿ ಎನ್ನ ಅಜ್ಜಿಯರು ಕಟ್ಟುದು ನಿಲ್ಲಿ.
ನಮಕ್ ಐಕ್ ಅಧಿಕಾರ ಇಪ್ಪುಜಿ.
ಅಧಿಕಾರ ಇಪ್ಪುಜಿ.
ಆಂಟಿ, ಎನ್ನ ಅಜ್ಜಿಯರು ಕಟ್ಟುದು ನಿಲ್ಲಿ. ಆ ಇತ್ತ ಅಮ್ಮಗ ಎಲ್ಲ ಕೇಂದ್ರ ನಿನ್ನಿಲ್ಲ ಅಲ್ಪ ನಿನ್ನೆಲ್ಲ ಅಲ್ಪ ಅಂತ ಕೇಂದ್ರ ಎಲ್ಲ ಪನ್ಪೇರ ನಿನ್ನ ಕಂಡ ನಿಲ್ಲು.
ಇತ್ತೆ ಪನ್ಪುನೆ ಒಂಜಿ ಮಗಾಲೆ ಮದಿಮೆ ಅದು ಪಾಯಲ್ ಅಲ್ಲಿ ಮದಿಮೆ ಅದು ಪಾಯಲ್ ಮದಿಮೆ ಅದು ಪೋಯಿನ ಬೊಕ್ಕ ಪಲಾಯಗ್ ಮದಿಮೆ ಅಂಡ್ ಪಲಾಯನ ಬಡಿದಿ ಬತ್ತಾಲು. ಮದಿಮೆ ಅದು ಪೋಯಿನಾಲ್ ಬತ್ತದ ಮೂಲ ಇಲ್ಲುನು ಆಡಳಿತ ಮಂತಲ್ಲ ಆಡಳಿತ ಮಂಡ ಒಂಜಿ ಅಡಿಗೆ ಮಂತೊಂದು ಆಲೆ ಬತ್ತದ ಇಲ್ಲ ಕ್ಲೀನ್ ಮಂತೊಂದು ಅಂಚಪುರ ಇತ್ತಂಡ ಪಲಾಯನ ಬಡಿದಿ ಬುಡ್ಪಲ.
ದಾಯಿ ಬುಡ್ಪಲ್?
ಬುಡ್ಪು ಜಲದ ಮಗಲೆಗ
ಎಂಕುಲು ಪೂರ ಪೊಣ್ಣುಲ ಬಚ್ಚಾಯಿ.
ಅತ್ತು ಇತ್ತೆ ಈತ್ ಪೂರ ಮಂತು ದಿಪ್ಪ ಪೂರ ಆಲೆ ಆಲೆ ಮಂತೊಂದು ಇಪ್ಪ ಅತ್ತ ಆಲೆ ಮಂತೊಂದು ಪೂರ ಇಪ್ಪ ಮಗಲೆ ಅಲ್ಲೇ ಮದಿಮೆ ಬೊಕ್ಕ ಅಲೆಗ ಇಟ್ಟು ಅಧಿಕಾರ ಇಜ್ಜದ. ವಿಚಿತ್ರದ ಪೊಣ್ಣ ಜನ್ಮ ಬಂಡ. ಹಾ.
ಪೊಣ್ಣ ಜನ್ಮನೇ ವೇಸ್ಟ್.
ಆಂಡಲಿತ್ತ ಪನ್ವೇರು ತುಯರ ಪೊಂಡ ಆ ಮಗಲ್ ಮದಿಮೆ ಅಂತ ಕೊರ್ನಾಲ ಅಲ್ಪ ಪೋದ ಆಲ ಆಡಳ್ತ ಅನ್ಪುಜಲ ಅದ.
ಪನ್ಪೇರು.
ಹಾ, ಅವಳು ದಾಲ ಆಡಳ್ತ ಅನ್ಪುಜಲ ಅತ್ತು ವಿಚಿತ್ರ ತಾ ಏರ್ ಆವಡುತ್ತೆ ನಮ್ಮ ಮಗಲ್ ಪೋಯಿನಲ್ಲ ಅಂದು ಆವಡು ತೇರ್ ಮಗಲ್ ಪಾಡು ಆಂಡ ಬೊಕ್ಕ ಬೊಕ್ಕ ನಮನೆ ಕಟ್ಟದ ನಿಲ್ಲು ನಮ್ಮ ಕೊಂಜ ಇಪ್ಪುಜದ. ಅಂಚ ಜೀವನ ಜೀವನ ದೇವಿರ ಇಂಚ ನಡಪ ಒಂದು ಪೋಪೇರು ಅಂಚ ಪೋಪುನಿ ವಿಚಿತ್ರ ಎಲ್ಲ ನಿತ ನಿನ್ನ ಮಗೆ ಮದಿಮೆ ಅದಕ್ಕೆ ನನ್ನ ಪಿದೈ ಮೀನು ಪಾಡಿ ಅಂದ.
ಬೊಕ್ಕ ಪದ್ಯ ಮಗುವಾದೆ.
ಸುತ್ತ ಮುತ್ತ ತುತ್ತ ಮಧ್ಯದಲ್ಲಿ.
ಅನಾಥ ಮಗುವಾದೆ ಅಮ್ಮನು ಅಪ್ಪನು ಇಲ್ಲ.
ಅಂಚ ಮಲ್ಪೈ ಮಾರೆ.
ಏರಿಲ್ಲ ನಂಬರ್ ಅಪ್ಪುಜಿ ದಾದಾಪುರ ಮನ್ಪೇರು ಅನೆಟ್ ದೇವರಂಚ ಬರತೇರು. ಆನ ಮೈತಿದಿ ಮೆಗ್ಗೆತ.
ಮೆಗ್ಗಿ ಬೈತಿದೆ.
ಮೈತಿದೆ.
ದೇವರೇ.
ಅಂಚ ಪುರ ವಸ್ತೆ.
ಬರಿತ ಬರಿತಿಲ್ಲ ಗಿದ್ದ ಮಲ್ಲೆಜ್ಜಿ ಮಾರೆ ಧ್ರುವನ್ನ ಬಡಿ ಜಿಗಲಾಲೆ ಒಂಜೇ ಜಾಲಿ ಇಲ್ಲು ಕಟ್ಟಿಕೊಡ್ತಿ.
ಅತ್ತ ಏರ್ನ ಜೀವನ ಲಂಚನೆ ನೆನಪೇರು ನಮ್ಮ ನಮ್ಮ ಪೊನ್ನೂರು ಪೋಯಿ ನಾವು ಅಕ್ಲ ಕಂಡ ಇಲ್ಲ ಉಂದು ಮನ್ಪೇರು ಅಂಚ ಒಂಜಿ ಅಪ್ಪೆಲ್ಲ ಆಡು ಓಲ ಆಡು ಮದಿಮೆ ಅದು ಕೊರ್ದು ಪಿರ ಅಪ್ಪೆಲ್ಲಡೆ ಬರ್ಪು ನಾವು ಆಂದೂಲ ಇಪ್ಪುಜಿ ಪೊನ್ನುಲೆ ಬತ್ತದ ಆಡಾಳ್ತ ಮನ್ಪೇರ ಆಪುಜಿ ದುಂಬುದಲ ಕನೆ ಕುಲ್ಲೇರ ಆಪುಜಿ ದುಂಬುದಲ ಕನೆ ಪೋದು ಅಡಿಗೆದ ಕೊನೆ ಪೋದು ಅಡಿಗೆ ಮನ್ಪೇರ ಆಪುಜಿ ನಮ್ಮನೆ ಇಲ್ಲಿ ಅಂಡ ಮದಿಮೆ ಅಂತ ಕೊರ್ನದಕ್ಕ ಬತ್ತದ ಪಿರ ಅಡಿಗೆ ಮನ್ಪೇರ ಆಪುಜಿ.
ನಮಕ್ಕಲ ನಮಕ್ಕಲ ಅಂಚನೆ ಅಡಿಗೆ ಮನ್ಪುನಾಗ ಎಣ್ಣೆ ಆಪುನು ಪಂಡ ನಮಕ್ಕಲ ಒಂಥರ ಆಪುನು ದಾದ ಪನ್ಪೇರ, ಅಣ್ಣನ ಬಳಿ ದಾದ ಪನ್ಪೇರ, ಅತ್ತಿಗೆ ದಾದ ಪನ್ಪೇರ, ನಮ್ಮಲೈಬೋದು ಮನ್ಪುನಾಗ ಅಂಚ ಆಪುನು. ಅಂಚ ಜೀವನನೇ ಪೂರ ಅಂಚನೆ ಇಪ್ಪುನು. ಅಂಡ ಇತ್ತೆದ ಪೂರ ಆತೊಂದು ಇಪ್ಪುಜದ. ಇತ್ತೆದ ಪಂಡ ಮಾಮಿನಾಕ್ಲ ಒಂಥರ ಹೆಂಗಾದಿಪ್ಪೇರು. ಮಾಮಿನಾಕಲ್ಲ ಒಂಜಿ ಹೆಂಗಾದಿಪ್ಪೇರು, ಬೊಕ ಮರ್ಮಲ್ನ
ಮಾಮಿ ಬರ್ಲಾಡ ಮಗಲಿಗೆ ಪೊದು ಬರುವ.
<laughs> ಮಗಲೆಗಳ ಅಂಚನೆ ಮಗಲು ಅಕ್ಲ ಅಂಚ ಆದಿತ್ತು ಒಂದಾನಿಕೆ ಒಂಚೂರು ಆಪುನು ಎನ್ನ ಒಂದು ಅನಿಸಿಕೆ. ಇತ್ತೆ ದುಂಬುದ ಪುರ ಅಂದೇಟು ಪುರ ಎಂಚ ಆದಿಪ್ಪುನು, ಮಾಮಿನಕ್ಲೆಗ್ ಒಂಚೂರು ಏಜ್ ಆದಿಪ್ಪುನು. ಅಕ್ಲಂದೇಕ್ ಮರ್ ಬತ್ತನ ಪೊಣ್ಣುಲೆಗ್ ಬತ್ತನ ಪೊಣ್ಣುಲೆಗ್ ಒಂಚೂರು ಹೊಂದಾಣಿಕೆ ಅಂತುಂಟ ಕಷ್ಟ ಆಪುಂಡು. ಅಂಡ ಇತ್ತೆ ಇತ್ತೆದ ನನ ಅನ್ನದ ಒಂಚೂರು ಹೊಂದಾಣಿಕೆ ಆವುಂದು ಎನ್ನ ಒಂದು ಅಭಿಪ್ರಾಯ. ದಯ ಬಂಡ ಇತ್ತೆ ಒಂಚೂರು ಮಾಮಿಲ ಸ್ಟೈಲ್ ಇಪ್ಪೇರು, ಮರ್ಮಲ್ಲ ಸ್ಟೈಲ್ ಇಪ್ಪೇರು.
ಮರ್ಲದ ಯೂಟ್ಯೂಬರ್ ದಕ್ಲು ವಿಡಿಯೋ ಮೊಬೈಲ್ ಬೊಕ್ಕಲ ಜಾಲಿ ಇಲ್ಲ ಮಾಮಿಲ ಮರ್ಮಲ ವಿಡಿಯೋ ಅನ್ಬಿಡಿ ಕಂಡನಿ ದಕ್ಲು ಅನ್ಬೆ.
ಕೋಡೆ ಕೋಡೆ ಪಿಕ್ಚರ್ ಇತ್ತನತ ಯೂಟ್ಯೂಬ್ ಅದ ಮರ್ಲೆ.
ಅಂಚ ಯಾನೆನ್ನ ಮರ್ ಎಂಕೊಂಜೆಲ್ಲ ಮಗೆ ಇತ್ತು ನಿನ್ನ ಮರ್ಮಲೆ ನಾನು ಪೊರ್ಲು ತೂತು.
ಅವು ಬೊಕ್ಕಡೆ ಈ ಪೊರ್ಲು ತೂತುನಲ ಈ ರಾಟಿ ನೀರೇ ಬಂದ್ಪೊಡಿ ನೀರ ಕಂಡನಿಗೆ ಸಾಧಾರಣ ಇಲ್ಲ ದಕ್ಲ ಕಜಿ ಪಾಡ್ತಿದ್ದು ಅವು ಬೊಕ್ಕಡೆ.
ಏ, ಜೆಜ್ಜಿ. ಇಜ್ಜಪ್ಪ. ಆ ಕಜಿಪು ಬತ್ತಾಡೋ ಪಾಡು, ಆ ನೆನ್ನ ಮರ್ಮಲೆ ನಾನು ಪೊರ್ಲುಡೆ ತೂಪೆ.
ಒಚ್ಚಿ ಈರೆ ಮರ್ಮಲ್ ಬರ್ಪುನ ಒಚ್ಚಿ ಮಗೆಲ್ ಒಚ್ಚಿ ಎಂಕುಲ್ಲ ಯಾವ.
ಎನ್ನ ಮರ್ಮಲೆ ನಾನು ದೂರಿಯರವಲ್ಲಿ ಅಂಚ ತೂಪೆ ಪಂಡ ಆತ ಎನ್ನ ಒಂಜಿ ಅಚ್ಚು ನೋಡು, ಅಲ್ಲಿ ಅಮ್ಮಾರ್ದು ಜಾಸ್ತಿ ಎನ್ನ ಅಚ್ಚು ನೋಡು. ಆತ್ ಪೊರ್ಲುಡು ತೂತುವೆ ನಿಂಗೆ ಮರ್ಮಲ್ ಮೀನ್ ಇತ್ತು ಮಗೆ ಇತ್ತು.
ಜನರೇಟರ್.
ಮಗೆ.
ಆಂಟಿ ಇತ್ತು ಅಂತೀರಿ ತಿಗಲೆಗ ಆಂಜೋಕುಲು ಕರ್ಮ ಇಲ್ಲಗು ಬನ್ನ 12 1 ಗಂಟೆ ಊರಿಗೆ ಉಪಕಾರಿ ಮನೆಗೆ ಮಾರಿ.
ಅಂಚೆ ಇಪ್ಪಾಡು ಪಂಡಲ ಯಾನ್ ಮರ್ಮಲೇನ್ ಮಾತ್ರ ಪೊರ್ಲು ತೂತುವೆ. ಅಂಚ ಪುರ ದಾಲ ಮಂತದೆ ಎಂಕೊಂಜೆಲ್ಲ ಮಗೆ ಇತ್ತುದುಂಡ.
ಅವು ಪಕ್ಕಡೆ.
ಮಗೆ.
ಮಗಲ್ ಮಗಲೇ ಮರ್ಮಲ್ ಮರ್ಮಲಿ.
ನಿಜಪ್ಪ ಮಗ ಮರ್ಮಲೆಲ್ಲ ಪೊರ್ಲು ತೂಂಡ ಆಪುಂಡು.
ಫೋನ್ ಅಂತ.
ದಾದ?
ಗಲಾಟೆ ಪ್ರಾಯಣಪ್ಪನಾಗ.
ದಾದ?
ಅಕ್ಕ ಲಂಚ ಒಂದಡಿ.
ನಿಕಲ ನಿಕಲ ನಿತ್ತದು.
ಈ ಮಣಿ ಪೂಜಿ ಅದಾಯ್ತು ಒಂದೊಂದು ಈ ಮಣಿ ಪೂಜಿ ಪಾತಿರೊಚ್ಚಿ.
ಎನ್ನ ಎನ್ನ
ಮದುವೆ ಆಪುನ ಮುಟ್ಟೆ ನಮ್ಮ ದೊಡ್ಡಲ ಬದುಕು ದಿಪ್ಪೊಡಿಗೆ ಗಮ್ಮತ್ ನಿನ್ನದಾಯ್ತದಿ ನಿನ್ನದಾಯ್ತೇ ಅಪ್ಪ ಕಲೆ ದರ್ಶನ ಬರ್ರೆ.
ಯಾನ್ ನಂಚನೆ ಪನ್ವೆ ಈ ಮನಿ ಪೋಚಿ ಮಂತೇರ್ನ ಮಂತ ತಿನ್ನು ಮನಿಪ್ಪಂದೆ ಕುಲ್ಲು.
ಪಾತಿರ ಪೂಚಿ.
ಮನಿಪ್ಪಂದೆ ಕುಲ್ಲು.
ಅದು ಗಮ್ಮತ್ ಇಪ್ಪದ ಆ ಲಾಲ್ ಪಿಲ್ಲ ದೂರ ಅಂದ್ರೆ ಈರ್ ಈರ್ ನಕ್ಕಳ ದೂರ.
ಯಾನು ದೂರ ಯಾನು ಪಂಟದ ಪುಲಿಪೆಲ್ಲ.
ಆ?
ಯಾನ್ ಪಂಟದ ಪುಲಿಪೆ.
ಉಪ್ಪು ಬಾಡು ಜಲಕ್ಕ.
ಅಂಚಪುರ ನುಪ್ಪು ಪಾಡ್ನಾಡ ಅನ್ನಾತ್ ಇಂದು ಬರಂದು.
ಗಲಾಟೆ ಅಂಡ ಪುರ.
ಇಲ್ಲಿಂದ ಪನ್ನೀರ್ ದೊಕ್ಕ ಏತೇ ಮಾಮಿ ವರ್ಮಲ ಎಡ್ಡೆ ಅಣ್ಣಗಲ ಒಂಚೂರು ದಾದನಲ್ಲಿ ಇಪ್ಪುಂಡು ಬರ್ಪುಂಡೆ.
ಅಡ ಗಲಾಟೆ ಬರ್ಪುಂಡು ಐನೇ ಪತ್ತುಂಡೆ ಸರಿ ಅತ.
ಹಾ?
ಚೆಪ್ಪುಡು ಹೊರ ಗಲಾಟೆ ಅಂಡಲ್ಲ ಮನಸ್ಸು ಉಪ್ಪೆರಲ್ಲಿ ಬೊಕ್ಕ ಒಂಜೆ.
ಯಾನುಂಡತೆ ಎನ್ನ ಯಾನ್ ಮದಿಮೆ ಆಯಿನಟ ಎಲ್ಲಿಯ ಪೊಂಡೆರ್ದಿಪ್ಪುನಾಗ ಎನ್ನ ಮಾಮುನೆಲ್ಲ ಅಡಿತ್ತೇನೆ. ಮಾಮುನೆಲ್ಲ ಅಂದ್ರೆ ಅಮ್ಮನ ಮೆಗ್ಗನೆಲ್ಲ ಅಡಿತ್ತೇನೆ. ಯಾನ್ ಯಾನ್ ಅಮ್ಮನೆಲ್ಲ ಬಾರಿ ಕಮ್ಮಿ ಇತ್ತೇನೆ ಮಾಮನೆಲ್ಲ. ಅವಳು ಇಪ್ಪುನಾಗ ಎನ್ನ ಮಾಮಗ್ಲ ಎಂಕ್ಲು ಎತ್ತು ಗಲಾಟೆ ಕಿರಿಕಿರಿ ಪೂರೆಕ್ಲದ ಅದೇ ಕಂಡಲ ಗಲಾಟೆ ಆಪುನ ಗಲಾಟೆ ಆದ್ರೆ
They ಅವು ಮಾಮಿ ಬೇತೆನೆ ಐಕ ಐಕ್ ಲಿಂಕ್ ದಾಯ.
ಕಂಡಣ್ಣ ಮಾಮಿ ಇಪ್ಪಡ ಅಂಡ ಯಾನೊಂದುಲ ಪನ್ಪುನೆ ಎಂಕ್ಲಿತ ಗಲಾಟೆ ಮಂತೊಂಡು ಎಂಕ್ಲು ಅಪಗನೆ ಒಂಜಿ ಚೂರು ಪೊರ್ತನಾಗ ಪಾತೆರೊಂದಿತ್ತ. ಎನ್ನ ಮಾಮನ ಮೆಗ್ದಿ ಬತ್ತನಾರ್ ಪನ್ಪಿದ್ದೀರಿ ಬಾ ಯಾನಡ ಪಾತೆರ್ದೆ ಅಕ್ಕಡ ಅಂದ್ ಪಂಡ ಎಂಚಿನ ಇತ್ತೇನೆ ಬಾ ಗಲಾಟೆ ಅಂತ ಇತ್ತೇನೆ ಪಾತೆರು ನಿನ್ ನಿಜವಾದ ಅವು ಎಡ್ಡೆ ಏಪ ನಮ್ಮ ಗಲಾಟೆ ಮಂತೊನ್ನದು ಗಲಾಟೆ ಅನ್ನೋದು ಪಾತೆರೊಂಡಲ್ತ ಬಾಯ್ ಬಾಯ್ ಪಾತೆರೊಂದು ಇತ್ತನಲ್ಲ ಒಂಚೂರು ಪೊರ್ತನ ಮರತ್ತದ ಪಾತೆರೋಡು ಅವು ಏಪಲ ಇಲ್ಲುಗ್ಲ ಎಡ್ಡೆ ಅಪನು ಪಂಡ ಮೋನೆ ಬಾಪದು ಆಲೊಂಜಿ ಮೋನೆ ಮಾಮಿ ಮೋನೆ ಬಾಪ ಒಂಜಿ ಮರ್ಮಲೊಂಜಿ ಮೋನೆ ಬಾಪ ಅದು ಕುಲ್ಲುನೆ ಅಂಚಾರ್ದ ಅವು ಎಡ್ಡೆ ಅದ ಸುಲತಾಗ ತುಲೆ ಮಾಮಿ ಇಜ್ಜಾನ್ ಮಾತ್ರ ಅದ ಮಾಮಿ ಇಜ್ಜಾನ್.
ಯಾಲೆನ್ನ ಮಾಮಿಡ ಗಲಾಟೆ ಅನ್ಪುಜಿ.
ಬಾಯ್ ತೂಪೆ.
ಪೂತಲಕ್ಕ ತೂಪೆ.
ಹೂ ಬಾಟಂದಕ ನೀರು ಚುರುಕಿ.
ನೀರುಡೆ ಕುಲ್ಲವನ.
ಬಾಡಿಯರ.
ಮಾಮಿ ಮಾಮಿ ನೀರುಗಳ ನಿನ್ನ ಮತ್ತೆ ಮುರ್ಕವೇರು ಮಾಮಿ.
ಮಾಮಿಡನೆ ನನ್ನ ತಾಯಿ ನೀರು ನೀರು ಬಾಡಿಯರ.
ಬಾಡ ಬಾಡರಲ್ಲಿ ಮಾಮಿ.
ಹಿರಿಯ ಅರಲೊಂದೇ.
ಬೊಕ ತಿಂದ್ರೆ ಉರಕ್ಲೆ ಅನ್ಪುಡು ಅವು ಯಾರ.
ಆ ಅಂದ ಐಟ್ ಗಲಾಟೆ ಅರ್ಪಣೆ ಈ ಮಾಮಿನ ಪೂತಲಕ ತುಲ ಹೋತುಲ ಬೇಲೆ ಪನ್ಪಂದೆ ಯಾನ್ ಖಾಲಿ ತಿಂತೆ.
ನೆಲ ರಸಿದು ಕೊರ್ವೆ, ಅಟಿಲ ಅಡಿಗೆ ಅಂದು ಬಾಜಿ ಅಂದೆಕ್ಕದು ಕೊರ್ವೆ, ಕುಂಟಾಡ್ದು ಕೊರ್ವೆ, ಅಟಿಲೆ ಎಂಕಾವ.
ಅಂದ ಪಾಡಿಗೆ.
ಬಾರ್ದು ಕಜ್ಜಿ ಪನ್ಪೆರೆ ಎಂಕ ಅರ್ಪುಜಿ.
ಅಂದಪ್ಪ.
ಬಾರ್ದು ಕೊಟ್ಟ ನನ್ಪೆ.
ಹಾ ಅಂದ ಅಂದ್ ಬೊಕ್ಕ ಪೂರ ಲಾಪುನ ಆತ.
They ಇತ್ತೆ ಒಟ್ರಾಸಿ ಮಾಮಿನ್ ಸೋಕು ತೂವಡತ.
ಈ ಮಾಮಿನ ಗಡಿ ಗಡಿ ಬೋದು ತೂವೊಂದಿಪ್ಪು.
ಕಾಲು.
ಅಡಿಗೆ ಹೇಳ್ತದೆ ಮಾಮಿ ಪಂಡ ತಿಳಿಪು.
ಅಪಗ ಅತ್ತ ಕೇನ್ನಗ ದಾದ ಗಡಿ ಗಡಿ ತೂಪುನಿ ಆ ಅಮ್ಮ ಬಣ್ಣ ಪಂತೇರು ಮಾಮಿನ ಪೊರ್ಲು ತೂಲ ಗಡಿ ಗಡಿ.
ನೆಲಕ್ಕೆ ಕಾಲ್ದಿನಾಗ ಅವು ಟಕ್ಕಿದ್ದದ ಟಕ್ಕಿದ ಬರ್ತದ ಕುಂಟು ಇಂಚು ರೋಮ ರೋಮ ಐಂದಿ.
ಗೊತ್ತಾವದ ಎಲ್ಲ ಮದಿ ಮೇನಗ ಎಂಚಿನ.
ಯಾನ್ ಪನ್ಪೆ ನೀರುಡು ಕುಲ್ಲದನ ಪೇರುಡು ಕುಲ್ಲದನ.
ಅಂದು ಬಿರೋರಾನು.
ದಿಗಲೆ.
ಇಲ್ಲ ವಿಡಿಯೋ ನೀನು ಕಟ್ಟು ಅಂತಾರೆ ಏತ್ ಬಂಗುಂಟು.
ಎಂಕ್ಲ ಮಾಮಿಗ್ಲ ಗಲಾಟೆ ಅಡ್ಡ ಇದಕ್ಕೆ ಎಂಕಾಲ್ ಅಂತ.
ಮಾಮಿ ಗಲಾಟೆ ಯಾನಿಕ್ ಪನ್ಪುನಿ ಈ ಬಾರಿ ಜೋರಲ್ಲಿ ಇದೆಲ್ಲ ಕಮ್ಮಿ ಇಜ್ಜ, ಇದೆಲ್ಲ ಕಮ್ಮಿ ಇಜ್ಜಿದೆ ಬತ್ತ ಸೂಟ್ ನಿನ್ನ ಬುದ್ಧಿ ಹೆಂಗ್ ಗೊತ್ತೆ ಸೂಟ್ ಕೇಸ್ ಮಿನಿ ಪತ್ತೊಂದು ಅತ್ತನ ಜಾಗೃತೆ.
ಸೂಟ್ ಕೇಸ್ ಜಾಲ್ಡಿ.
ಅಂದ ನೇರ ಮನ ನಿತ್ತೇರು ಸೂಟ್ ಕೇಸ್.
ಮಾತ್ರ ದರ್ಪುಜಿ ಎನ್ನಂಗೆ ಎಂತ.
ಗಲಾಟೆ.
ಸೂಟ್ ಕೇಸ್ ಎನ್ನ ಬಂಗಾರು ನೇ ಪತ್ತಾರ್ಪೆ ಎನ್ನ ಗಿಫ್ಟ್ ಎಲ್ಲ ಚೈನ್.
<laughs>